ರಕ್ತ ಹೃದಯದಿಂದ ಕಿಡ್ನೀಸಿಗೆ ಪರಿಶುದ್ಧತೆಗೆ ಬರುತ್ತದೆ. ರಕ್ತದಿಂದ ಕಿಡ್ನೀಸ್ ಬೇಡದ ಅಂಶಗಳನ್ನು, ಯೂರಿಯಾ ಅಂತವನ್ನು ಮೂತ್ರೆಯಿಂದ ಹೊರಗೆ ಹೋಗುತ್ತದೆ. ಕಿಡ್ನೀಸಲ್ಲಿ ಮೂತ್ರದ ಕಾನ್ಸಂಟ್ರೇಷನ್ ತುಂಬ ಜಾಸ್ತಿ ಇರುತ್ತೆ. ಇಲ್ಲಿ ರಕ್ತದಿಂದ ಯೂರಿಕ್ ಆಸಿಡ್, ಕ್ಯಾಲ್ಶಿಯಂ, ಆಕ್ಸಲೇಟ್ ಈ ಈ ಸ್ಫಟಿಕಗಳೆಲ್ಲ ಮೂತ್ರಕ್ಕೆ ಬರುತ್ತದೆ. ಕಿಡ್ನೀಸಲ್ಲಿ ಇವುಗಳ ಪ್ರಮಾಣ ಜಾಸ್ತಿ ಆದಾಗ ಅವು ಒಂದೊಂದು ಅಂಟುಕೊಂಡು ಕ್ರಿಸ್ಟಲೈಸ್ ಆದಂಗೆ ಆಗಿ ಕಿಡ್ನಿ ಸ್ಟೋನ್ ಅಂದರೆ ಕಿಡ್ನಿ ಕಲ್ಲು ಫಾರ್ಮ್ ಆಗಲಿಕ್ಕೆ ಪ್ರಾರಂಭವಾಗುತ್ತದೆ. ಕಿಡ್ನಿ ಸ್ಟೋನ್ ಕಿಡ್ನಿಯಲ್ಲೇ ಇರಬಹುದು, ಇಲ್ಲ ಈ ಕಿಡ್ನಿ ಸ್ಟೋನ್ ಮೆಲ್ಲನೆ ಮೂತ್ರನಾಳಿ ಅಂದರೆ ಯುರೆಟರ್ ಒಳಗೆ ಬರಬಹುದು. ಮೂತ್ರನಾಳಿ ಸಣ್ಣ ಇರೋ ಕಾರಣ ಈ ಸ್ಟೋನ್ ಮೂತ್ರನಾಳಿಯೊಳಗೆ ಬಂದಾಗ ಸಿಕ್ಕಾಕೊಳ್ಬಹುದು. ಇದು ಸಿಕ್ಕಾಕೊಂಡಾಗ ನೋವು ಶುರುವಾಗುತ್ತೆ. ಬೆನ್ನಿನ ಹಿಂದೆಯಿಂದ ಶುರುವಾಗಿ ಮುಂದೆ ಹೊಟ್ಟೆ ಮೇಲಿಂದಾಗಿ ಕೆಳಗಿನವರೆಗೆ ನೋವು ಹರಳಬಹುದು. ಕಿಡ್ನಿ ಸ್ಟೋನ್ಸಲ್ಲಿ ನಾಲ್ಕು ಥರಗಳಿವೆ. Calcium oxalate stone, uric acid stone, struvite stone, cystine stone. ಇವುಗಳಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ ಸ್ಟೋನ್ ಜಾಸ್ತಿ ನೋಡ್ತೇವೆ. ಕಿಡ್ನಿ ಸ್ಟೋನ್ ಫಾರ್ಮೇಷನ್ ಬೇಸಿಗೆ ಕಾಲದಲ್ಲಿ ಜಾಸ್ತಿ ನೋಡ್ತೇವೆ, ಯಾಕಂದರೆ ನಾವು ಜಾಸ್ತಿ ನೀರು ಕುಡಿಯೋದಿಲ್ಲ, ಮೂತ್ರದ ಪ್ರಮಾಣ ಕಮ್ಮಿ ಇರುತ್ತೆ, ಮೂತ್ರದಲ್ಲಿ ಕ್ಯಾಲ್ಶಿಯಮಿನ ಪ್ರಮಾಣ ಜಾಸ್ತಿ ಆಗುತ್ತದೆ. ಅದರಿಂದಾಗಿ ಕ್ಯಾಲ್ಶಿಯಮಿನ ಸ್ಫಟಿಕಗಳು ಒಂದೊಂದು ಅಂಟ್ಕೊಂಡು ಕ್ರಿಸ್ಟಲೈಸ್ ಆಗಿಬಿಟ್ಟು ಕ್ಯಾಲ್ಶಿಯಂ ಸ್ಟೋನ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಅದೇ ಥರ ನಮ್ಮ ಆಹಾರದಲ್ಲಿ ಜಾಸ್ತಿ ಉಪ್ಪು ಇದ್ದಾಗ, ಅಲ್ಲದೆ ಮಾಂಸ ತಿನ್ನೋರಲ್ಲಿ, ಹಾಗೆ ಸ್ವಲ್ಪ ಮದ್ದುಗಳು ಜಾಸ್ತಿ ತಗೊಳ್ದಾಗ ಈ ಕಿಡ್ನಿ ಸ್ಟೋನ್ ಫಾರ್ಮೇಷನ್ ಅಂಥವರಲ್ಲಿ ನಾವು ಜಾಸ್ತಿ ನೋಡ್ತೇವೆ.